ನಮಸ್ಕಾರ, ನಾನು ನವೀನ್. ಇದು first day first show Kannada. ನಿನ್ನೆಯಿಂದ kaatera ಸಿನಿಮಾದ ಬಗ್ಗೆ ಒಂದಷ್ಟು ಸುದ್ದಿಗಳು ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಟ್ವಿಟರಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಿದೆ. ನಾವೊಂದು ವಿಡಿಯೋ ಹಾಕಿದ್ವಿ, ಅದಕ್ಕೆ ಸಂಬಂಧಪಟ್ಟಂಗೆ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸೊ ಒಂದಷ್ಟು ಸುದ್ದಿಗಳು ಹಂಗಂತೆ ಹಿಂಗಂತೆ ಅಂತ. ಈಗ ಆ ವಿಷಯದ ಬಗ್ಗೆ ಮಾತಾಡೋಕ್ಕೆ ನಿರ್ದೇಶಕರು ತರುಣ್ ಸುಧೀರ್ ಸರ್ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ. ಮೊದಲನೇದಾಗಿ ಈ ಇಶ್ಯೂ ನಿಮ್ಮ ಗಮನಕ್ಕೆ ಬಂದಿದೆಯಾ? ಸೊ ಅದಕ್ಕೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಗಿರುತ್ತೆ, ಏನು ಅಂತ?
ಏನು ಅಂಥದ್ದೇನು ಗೊತ್ತಿಲ್ಲ, ನೀವು ಹೇಳ್ಬೇಕು ನನಗೇನು ಇಶ್ಯೂ ಅಂತ ಅಂದ್ಬಿಟ್ಟು ಅಂತ.
ಅದೇ ಸರ್, ಅಂದರೆ ನಿನ್ನೆ ನಾವು ರಾಕ್ಲೈನ್ ಸರ್ದೊಂದು ಚಿಟ್ಚಾಟ್ ಮಾಡ್ತೀವಿ ಮತ್ತು ಅವ್ರು ಸ್ಟೇಜ್ ಮೇಲೂ ಮಾತಾಡ್ತಾರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಸಂಬಂಧಪಟ್ಟಂಗೆ. ಅವ್ರು ಬೈಟ್ ಆದಮೇಲೆ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಇಷ್ಟು ಕಲೆಕ್ಷನ್ ಆಗಿಲ್ಲ ಸಿನಿಮಾ, ಸೊ ಇದು ಫೇಕ್ ಕಲೆಕ್ಷನ್ ತೋರಿಸ್ತಾ ಇದ್ದಾರೆ, ಹಾಗೆ ಹೇಗೆ ಅಂತ ಒಂದಷ್ಟು ಚರ್ಚೆಗಳು, ಅಂದರೆ ಆ ಅಂಕಿಅಂಶಗಳು ಸುಳ್ಳು ಅಂತ ಒಂದಷ್ಟು ಚರ್ಚೆಗಳು. ಅದಕ್ಕೆ ನಿಮ್ಮ ರಿಯಾಕ್ಷನು ಹೇಗಿರುತ್ತೆ, ಏನು?
ಸರ್, ಈಗ ಯಾವುದೋ ಒಂದು ಪ್ರಾಡಕ್ಟ್ ಅಂತ ಅಂದ್ಕೊಳ್ಳಿ. ಈ ಮೈಕಿಗೆ ಎಷ್ಟು ಬೆಲೆ?
ಇದು ರೋಡು 30,000 ಸರ್.
ಹಾಂ, 30,000 ರೂಪಾಯಿ ಆಗುತ್ತಲ್ವಾ?
ಹಾಂ.
ನಾನು ಇನ್ನೊಂದು ಹಳೆ ಕಾಲದೊಂದು ಮೈಕ್ ಬರೋದು, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಅದನ್ನು ತೋರಿಸ್ಬಿಟ್ಟು ಇದಕ್ಕೆ 30,000 ಅಂದರೆ ನೀವು ನಂಬ್ತೀರಾ?
ಇಲ್ಲ.
ಇದಕ್ಕೆ 30,000 ರೂಪಾಯಿ ಅಂದರೆ ಮಾತ್ರ ನಂಬಕ್ಕಾಗೋದು ನಾವು, ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಜನ ದಡ್ರಿಲ್ಲ ಸರ್. ಒಂದು ಪ್ರಾಡಕ್ಟ್ ನೋಡಿದ್ರೆ ಇದ್ರದ್ದು ಏನು ವ್ಯಾಲ್ಯೂ ಅಂತ ಕಂಡುಹಿಡ್ತಾರೆ ಇವತ್ತು, ಆಯಿತಾ?
ಹ್ಞೂ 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 ಹ್ಞೂ
ಹಾಗೆ ಇವತ್ತು ಈ ಸಿನಿಮಾ ಆಗ್ತಾ ಇರೋ ರೀಚ್ ಆಗಿರ್ಬೋದು, ಇದಕ್ಕೆ ಜನಕ್ಕೆ ಪ್ರತಿಕ್ರಿಯೆ ಆಗಿರ್ಬೋದು, ಯಾರ್ಯಾರು ಏನೇ ಡೌಟ್ ಇದ್ರೂ ಅವ್ರವ್ರ ಏರಿಯಾದಲ್ಲಿರೋ ಥಿಯೇಟ್ರ್ ಒಳಗಡೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಈಗ 2 ನಿಮಿಷ ಮುಂಚೆ ನಿಮ್ಮ ಮುಂದೆನೇ ದಾವಣಗೆರೆ ಥಿಯೇಟ್ರ್ ಓನರ್ ಬಂದು ಏನಂದರು, ಸರ್ ಇಷ್ಟು ಕಲೆಕ್ಷನ್ಸು ಇಷ್ಟು ನಾವು ನೋಡ್ತಿಲ್ಲ ಸರ್, ನಮ್ಮ ಥಿಯೇಟ್ರಲ್ಲಿ 100 ಡೇಸ್ ಹೋಗುತ್ತೆ ಈ ಪಿಕ್ಚರ್.
ಹ್ಞೂ ಹ್ಞೂ ಸಿಕ್ಕಾಪಟ್ಟೆ ಹೌದು.
ಇವತ್ತಿನ ಕಾಲದಲ್ಲಿ ಒಂದು ವಾರ 2 ವಾರ ಥರದ್ದು ಇದ್ದಿದ್ದು ನಮ್ಮ ಥಿಯೇಟ್ರ್ 100 ಡೇಸ್ ಹೋಗುತ್ತೆ ಸರ್, ಅದು ಫ್ರೀ ರನ್ ಬರ್ಸ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಸರ್ ನಾನು ಅಂತ ಅಂದ್ಬಿಟ್ಟು ನಂಗೆ ಸೆಕೆಂಡ್ ಕೊಟ್ಟು ಹೋದ್ರು ಸರ್.
ಹ್ಞೂ. ಓ, ಓಕೆ ಓಕೆ.
ನಾನು ಯಾರು ಡಿಸ್ಟ್ರಿಬ್ಯೂಟರ್ ಅಲ್ಲ, ಥಿಯೇಟ್ರ್ ಅವ್ರು ಬಂದಿರೋದು ಸರ್, ದಾವಣಗೆರೆ ಥಿಯೇಟ್ರ್ ಅವ್ರು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ 60% ಮಧ್ಯಾಹ್ನದ ಶೋಗೆ ಸರ್ ಲೇಡೀಸ್ ಇದ್ದಾರೆ ಅಂತ ಅವ್ರು, ಅದಕ್ಕೆ ಬಂದ್ವಿ ಸರ್, ನಮ್ಗೆ ನೆನ್ನೆನೇ ಗೊತ್ತಾಗೋಯ್ತು ಈ ಪಿಕ್ಚರ್ ಫ್ರೀ ರನ್ ಬೇಕು ನಮ್ಗೆ 100 ಡೇಸ್ ತನಕ ಅಂತ, ಅದನ್ನು ಪರ್ಮಿಷನ್ ತೊಗೊಂಡು ಹೋಗಿ ಬಂದಿದ್ದೀವಿ ನಾವು ಅಂತ ಅಂತಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್ ಸಿನಿಮಾ ಹೆಂಗಿದೆ, ಅದು ಹೆಂಗೆ ಮಾತಾಡ್ತಿದೆ ಅಂತ ಗೊತ್ತಿದೆ ಸರ್. ನಂಬರ್ಸ್ ಯಾವತ್ತೂ ಯಾರ್ದು ನಿಜ ಇಲ್ಲ ಸರ್. ಹಾಗಂತ ಅದು ಕಮ್ಮಿನೇ ಇರಬೇಕು ಅಂತಿಲ್ಲ, ಜಾಸ್ತಿ ಕೂಡ ಇರಬಹುದು.
ಹ್ಞೂ
ಈಗ ರಾಕ್ಲೈನ್ ಸರು ಅದನ್ನು ಇಲ್ಲ ಅಮ್ಮ ಅಂತಂದರೆ ನೀವು ಅದು ಕಮ್ಮಿ ಅಂತಲೇ ಯಾಕೆ ಫೀಲ್ ಮಾಡ್ತೀರಾ?
ಹ್ಞೂ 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 ಕರೆಕ್ಟು.
ಅದು ಜಾಸ್ತಿ ಕೂಡ ಇರ್ಬೋದು. ಆದರೆ ಟೆಕ್ನಿಕಲಿ ನಾನು ನಿನ್ನೆ ಕೇಳಿದಾಗ ಯಾರಿಗೂ ಹೇಳಿದೆ, ಟೆಕ್ನಿಕಲಿ ನಂಬರ್ಸ್ನ ಹೇಳೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹಿಂದೆ ಸುಮಾರು ಕನೆಕ್ಷನ್ಸ್ ಇರುತ್ತೆ, ಲೀಗಲ್ಲಿ ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ಟೆಕ್ನಿಕಲಿ ಆ ಕಲೆಕ್ಷನ್ಸ್ನ ಹೇಳೋಂಗಿಲ್ಲ.
ಹೌದು.
ಆ್ಯಂಡ್ ಅದು ಕೂಡ ಅವ್ರುಗಳು ಕೂಡ ಫೈನಲ್ ಕೌಂಟಿಂಗು ಆಡಿಟಿಂಗ್ ಎಲ್ಲ ಆದಮೇಲೆ ಹೇಳ್ತಾರೆ ಅದನ್ನೆಲ್ಲ.
ಹ್ಞೂ ಹ್ಞೂ
ಸೊ ಈಗ ನಂಬರ್ಸ್ ಹೆಂಗೆ ಬರ್ತಾ ಇರುತ್ತೆ ಅಂದರೆ sir, number of ticket sale ಆಗ್ತಿರೋದಂತೂ ನಿಜ, ಅದು ನೀವು ಎಲ್ಲಿ ನೋಡಿದ್ರು ಗೊತ್ತಾಗುತ್ತೆ ನಿಮಗೆ ನಂಬರ್ ಆಫ್ ಟಿಕೆಟ್ಸ್ ಎಷ್ಟು ಲಕ್ಷಕ್ಕೆ ಹೋಗ್ತದೆ, ಎಷ್ಟು ಲಕ್ಷ ಟಿಕೆಟ್ ಸೇಲ್ ಆಗಿದೆ.
ಹೌದು ಹೌದು. ಹ್ಞೂ
ನೀವೇ ಒಂದು ಆ್ಯಾವ್ರೇಜ್ 1,000 ರೂಪಾಯಿ ಟಿಕೆಟಿಂದ ಹಿಡಿದು 150 100 ರೂಪಾಯಿ ಟಿಕೆಟ್ಸ್ ಇದೆ ಅಲ್ವಾ, ನೀವೇ ಒಂದು ಆ್ಯಾವ್ರೇಜ್ ತೊಗೊಂಡು ಒಂದು ಅಮೌಂಟ್ನ ತೆಗೆದು ಇಷ್ಟು ನಂಬರ್ ಆಫ್ ಟಿಕೆಟ್ಸ್ಗೆ ಅದನ್ನು ಆ್ಯಡ್ ಮಾಡಿದ್ರೆ ಸಿಂಪಲ್ಲಾಗಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾಕೆ ಸರ್ ನಂಬರ್ಸು ಇನ್ನೊಂದು ಅಂತ. ಕನ್ನಡ ಚಿತ್ರರಂಗದಲ್ಲಿ ಒಂದು ಅದ್ಭುತವಾದ ಚಿತ್ರಕ್ಕೆ ಒಂದು ಪ್ರತಿಕ್ರಿಯೆ ಸಿಗ್ತಾ ಇದೆ, ಜನ ಅದನ್ನು ಮೆಚ್ಕೊತಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಬರ್ತಾ ಇರೋ ವೀಡಿಯೋಸ್ ನೋಡಿದ್ರೆ ನಂಗೆ ಕಣ್ ತುಂಬಿ ಬರ್ತಾ ಇದೆ.
ಹೌದು ಹೌದು.
ಇವತ್ತು ಒಂದು ವೀಡಿಯೋ ಒಂದು ಥಿಯೇಟರ್ನಲ್ಲಿ ಎತ್ತುಗಳನ್ನ ಒಳಗಡೆ ಕರ್ಕೊಂಬಂದು ಪಿಕ್ಚರ್ ನೋಡಿದ್ದಾರೆ ಅಂತ ಹೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಅದಕ್ಕಿಂತ ಇನ್ನೇನು ಸರ್ ಬೇಕು ಒಬ್ಬ ಡೈರೆಕ್ಟರ್ ಆಗಿ ನನಗೆ?
ನಂಬರ್ಸ್ ಯಾವತ್ತೂ ಶಾಶ್ವತ ಇಲ್ಲ sir. We are not at all worried about the numbers. ಮೂರೇ ಪಾಯಿಂಟ್ ಸರ್, ನಿರ್ಮಾಪಕರು ಖುಷಿಯಾಗಿದ್ದಾರೆ 1, ಇಡೀ ತಂಡವಾಗಿ ಖುಷಿಯಾಗಿದ್ದಾರೆ ನಂಬರ್ 2, ಟಿಕೆಟ್ ಕೊಟ್ಟು ಒಳಗಡೆ ಹೋಗಿ ಸಿನಿಮಾ ನೋಡ್ತಾ ಇರೋರು ಖುಷಿಯಾಗಿದ್ದಾರೆ.
ಹ್ಞೂ ಹ್ಞೂ
ಇಷ್ಟೇ ಸರ್. ಈಗ ಏನೇ ನಂಬರ್ಸ್ ಹೇಳಿದ್ರು ಅದು ಯಾರಿಗಾರು ಪರ್ಸ್ನಲಾಗಿ ಹೋಗುತ್ತಾ? ಯಾರಿಗೆ ಹೋಗುತ್ತೆ? ಪ್ರೊಡ್ಯೂಸರ್ಗೆ ಹೋಗುತ್ತೆ, ಅವ್ರಿಗೆ ತಾನೇ ಹೋಗ್ತಾ ಇರೋದು.
ಹೌದೌದು.
If he is happy, ಅವ್ರು ಹಂಗೂ ಹೇಳ್ಬೇಕಾದ್ರೆ ಒಂದು ಮಾತು ಅಂತಾರೆ, ಈ ಸರೌಂಡಿಂಗಲ್ಲಿ ರಿಲೀಸ್ ಆಗಿರೋ ಯಾವ್ಯಾವ ಸಿನಿಮಾ ಇತ್ತು, ಅದರ್ ಲ್ಯಾಂಗ್ವೇಜ್ ಸಿನಿಮಾ ಆಗಿದ್ರು ಕೂಡ ಅದಕ್ಕಿಂತ ಬೆಟರ್ ಕಲೆಕ್ಷನ್ಸ್ ಇದೆ ಅಂತ ಹೇಳ್ತಾರೆ.
ಹ್ಞೂ ಹೌದೌದು.
ಅಂದರೆ ನೀವು ಆ ಸಿನಿಮಾ ಏನು ಕ್ಲೈಮ್ ಮಾಡಿದಾರೆ ಅಂತ ಗೊತ್ತಾದರೆ ಅದಕ್ಕಿಂತ ಜಾಸ್ತಿ ತಾನೇ ಇರುತ್ತೆ.
ಹ್ಞೂ ಹ್ಞೂ
ಸೊ ಇನ್ಯಾಕೆ ಆ ಕಾಂಪ್ಲಿಕೇಶನು, ಕನ್ಫ್ಯೂಷನು? ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಅದನ್ನು ಪಾಸಿಟಿವ್ ಆಗಿ ನೋಡೋದನ್ನು, ಅದನ್ನು ಹೆಂಗೆ ನಮ್ಮ ಇಂಡಸ್ಟ್ರಿಗೆ ಒಂದು ಹೊರಗಡೆಯಿಂದೆಲ್ಲ ಫೋನ್ ಮಾಡ್ತಿದ್ದಾರೆ ಈ ಸಿನಿಮಾ ಬಗ್ಗೆ ಅಂತಂದಾಗ ಅದರಿಂದ ಹೆಮ್ಮೆ ಪಡಬೇಕು, ಅದರಿಂದ ಖುಷಿ ಪಡಬೇಕು. ಯಾಕಂದರೆ ಇದು kaatera ಸಿನಿಮಾ ಗೆಲುವಲ್ಲ ಸರ್, ಇದೆಲ್ಲ ಕನ್ನಡಿಗರ ಗೆಲುವು ಈ ಸಿನಿಮಾ. darshan ಸರ್ ಕೂಡ ಫಸ್ಟ್ ಮಾತಲ್ಲಿ ಅದನ್ನೇ ಹೇಳಿದ್ದು, ನಮ್ಮ ಮನೆ ನಮ್ಮ ಸಿನಿಮಾ ಅಂತ.
ಹ್ಞೂ ಹ್ಞೂ ಹೌದು.
ನಾವು ಅದನ್ನೇ ಪ್ರಯತ್ನ ಪಟ್ಟಿದ್ದು. ಇದನ್ನು ಗೆಲ್ಲಿಸಿದಷ್ಟೂ ಕನ್ನಡಿಗರು. ಅವರು ಹಿಂಗೆ ಹಿಂಗೆ ಅಪ್ಕೊಂಡು ಇದನ್ನು ಗೆಲ್ಸಿದ್ದಾರೆ ಅಂತಂದಾಗ ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು. ಇನ್ಯಾವುದು ನನಗೇನದು ಮ್ಯಾಟ್ರ್ ಆಗಿಲ್ಲ ಸರ್.
ಓಕೆ.